ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Happy Ganesh Chaturthi to all. ಇವತ್ತು ಗಣೇಶ್ ಚತುರ್ಥಿ. ನಮ್ಮ ಮನೇಲಿ ಗಣಪತಿನ ಕೂರಿಸಿದ್ದೀವಿ. ಅಂದರೆ ಗಣಪತಿ ಮೂರ್ತಿ ಅಲ್ಲ, ಇಲ್ಲಿ ಎಲ್ಲ ನಾವು ಕಬ್ಬಲ್ಲಿ ಗಣಪತಿ ಕೂರಿಸ್ತೀವಿ ಆಯಿತಾ. ನನ್ನ ಮಗಳು ನೋಡಿ ಬ್ಯಾಕ್ ಸೈಡ್ ನೋಡ್ತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಎಲ್ಲನೂ ಅಡುಗೆ ಪ್ರಿಪೇರ್ ಮಾಡಬೇಕು, ಎಲ್ಲನೂ ಪ್ರಿಪೇರ್ ಮಾಡಬೇಕು. ಸೊ ಅದಕ್ಕೆ ಬೆಳಿಗ್ಗೆ ಐದು ಬಗೆದು ಭಕ್ಷ್ಯ ಮಾಡಲಿಕ್ಕಿದೆ, ಹಾಗೆ ಅನ್ನ ಸಾರು ಪಾಯಸ ಹಾಗೆ ಪಲ್ಯಗಳು ಎಲ್ಲನೂ ಆಗಬೇಕು. ಅಡುಗೆ ಹಬ್ಬದ ಊಟ ಅಂತಂದರೆ ಸ್ಪೆಷಲ್ ಆಗೇ ಇರುತ್ತಲ್ವ ಎಲ್ಲರೂ ಮನೇಲೂ. ನಮ್ಮ ಮನೆಯಲ್ಲಿ ಯಾವ ಥರ ಗಣೇಶನ ಕೂರಿಸಿ ಆಯಿತು ನಾವು ಅಂತ ಹೇಳಿ ನೋಡಿ, ಕಬ್ಬಲ್ಲಿ ಅಟ್ಟಿ ಕಟ್ಕೊಂಡು ಬರ್ತೀವಿ, ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಅಂತ ಹೇಳಿ ಇಟ್ಕೊಂಡು ಬರ್ತಾರೆ. ಅದಾದ ನಂತರ ಅದರ ಮೇಲೆ ಎಲೆ ಹಾಕಿ ಬಾಳೆ ಎಲೆಯಲ್ಲಿ ಅದರ ಮೇಲೆ ಎಲ್ಲ ಲೈಕ್ ನಾವು ಏನೆಲ್ಲ ಅಡಿಗೆ ಮಾಡ್ತೀವಿ ಅದನ್ನೆಲ್ಲ ಬಡಿಸ್ತೀವಿ. ಅದರಲ್ಲಿ ಒಂದ್ಸತಿ ತೋರಿಸ್ತೀನಿ, ನೀವು ಬನ್ನಿ ನೋಡ್ಕೊಂಡು ಬನ್ನಿ. ಪೂಜೆದು ವಿಡಿಯೋ ಹಾಗೆ ಬಾ ಮತ್ತು ಎಲ್ಲನೂ ನಾನೇನೆಲ್ಲ ವೆರೈಟೀಸ್ ಮಾಡಿದ್ದೇನೆ ಅದನ್ನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಈ ವಿಡಿಯೋದಲ್ಲಿ. ಎಂಡ್ ತನಕನೂ ನೋಡಿ. ಕೆಲವೆಲ್ಲ ರೆಸಿಪಿನ ನಾನು ಟಿಪ್ಸ್ ವೈಸ್ ಹೇಳಿದ್ದೀನಿ, ಯಾವ ಥರ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ ಆಯಿತಾ. ಸೊ ಇನ್ನು ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲೂ ದೇವಸ್ಥಾನಕ್ಕೆ ಹೋಗಲಿಲ್ಲ ನಾವಿವತ್ತು. ಇಲ್ಲಿ ಅಮಣಿ ರಮಣ ಶೆಟ್ಟಿ ಹಾಲ್ ಇದೆಯಲ್ವ, ಅಲ್ಲಿ ನಾನು ಲಾಸ್ಟ್ ಟೈಮ್ ನಿಮಗೆ ಒಂದು ಶಾರ್ಟ್ಸ್ ಮಾಡಿ ಹಾಕಿದ್ದೆ ಅದನ್ನು, ಲೈಕ್ ನಾನು ಅಲ್ಲಿ ಹೋಗೇ ಹೋಗ್ತೀನಿ ಅಂತ ಹೇಳಿ. ಆ ಟೆಂಪಲಿಗೆ ನಾನು ಇವತ್ತೀಗ ಹೋಗ್ತಾ ಇದ್ದೀನಿ. ಅಲ್ಲಿದ್ದು ವೀಡಿಯೋಸ್ ಕ್ಲಿಪ್ಸ್ ನಿಮಗೆ ಹಾಕ್ತೀನಿ ಆಯಿತಾ. ಎಷ್ಟು ಗಣಪತಿನ ತೋರಿಸ್ಲಿಕ್ಕೆ ಸಾಧ್ಯ ಉಂಟು ಅಷ್ಟು ಗಣಪತಿ ನಾನು ನಿಮಗೆ ತೋರಿಸ್ತೀನಿ ಆಯಿತಾ.
ಮಮ್ಮಿ ಡಾಗ್ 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 ತಪ್ಪಂಗೆ
ಹಾಂ,
ಲ್ಯಾಬ್
ಮೂರು ಡಾಗ್ ತಗೊಂಡು ಬಂದಿದ್ದಾರೆ. ನಿಮ್ಗೆ ಆಗ ಹೇಳಿದ್ದೀನಲ್ವ, ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ, ನಮಗೆ ಒಂದೇ ಸಾಕು, ಬಟ್ ಇವಳು ಯಾರಿಗೂ ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ, ಮೂರು ಬೇಕು ಅಂತ ಹೇಳಿ ಎಂತ ಮಾಡ್ತಾಳೋ ಗೊತ್ತಿಲ್ಲ.
ಲ್ಯಾಬ್ ಮಮ್ಮ
ಹಾಂ, ಲ್ಯಾಬ್ ಲ್ಯಾಬ್ ಡಾಗ್ ಆಯಿತಾ.
ಅವು ಕೊರ್ರೆ ಆಪುಜಿ.
ಅವಳಿಗೆ ಪ್ರಾಣಿಗಳು ಅಂತ ಹೇಳಿದರೆ ಜೀವ. ನೋಡ ಹೀಗೆ ನಿಂತ್ಕೊ ಮಗ, ಸ್ವಲ್ಪ ಹೀಗೆ ನಿಂತ್ಕೊ. ಗಣಪತಿ ನೋಡಿ ನಮ್ಮದು. ಸೊ ನಾಯಿಗಳು ಅಂತ ಹೇಳಿದರೆ ಜೀವ, ಬೆಕ್ಕು ನಾಯಿ ಪ್ರಾಣಿಗಳು ಹೇಳಿದರೆ ಆಯಿತು. ನನ್ನ ಅಮ್ಮನದ್ದು ಕ್ಯಾರೆಕ್ಟರನ್ನು ಹೊತ್ಕೊಂಡು ಬಂದಿದ್ದಾಳೆ ಮೇ ಬಿ ಅವಳು. ಯಾಕಂತಂದರೆ ನಮ್ಗೆ ಅಷ್ಟು ಇಷ್ಟ ಇಲ್ಲ, ಅಂದರೆ ಪ್ರೀತಿ ಮಾಡ್ತೀವಿ ದೂರದಲ್ಲೇ ಏನಿದ್ರು, ಬಟ್ ಹತ್ರ ಎಲ್ಲ ನಾವು ಅಂದರೆ ಕೈಯಲ್ಲೆಲ್ಲ ಮುಟ್ಟೋದು ನನಗೆ ಗೊತ್ತೇ ಇಲ್ಲ, ನಾನು ಮುಟ್ಟಿದ್ದೆ ನನ್ನ ಲೈಫಲ್ಲಿ. ಬಟ್ ನನಗೂ ನನ್ನ ಅಣ್ಣನಿಗೂ ಸಣ್ಣದ್ರಿಂದನೂ ಬೆಕ್ಕು ನಾಯಿ ಎಲ್ಲ ಅಷ್ಟಕ್ಕಷ್ಟೇ. ಬಟ್ ಇವಳಿಗೆ ನನ್ನ ಅಮ್ಮನ ಥರನೇ ತುಂಬಾ ಇಷ್ಟ ನಾಯಿ ಬೆಕ್ಕು ಅಂತಂದರೆ. ನಮ್ಮನೆಯವರು ಇವು ಅಮ್ಮ ನಮ್ಮ ಎಲ್ರಿಗೂ ಹಾಗೆ ಬೆಕ್ಕು ನಾಯಿ ಅಂತಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಮೇ ಬಿ ಅವ್ರದ್ದೇ ಕ್ಯಾರೆಕ್ಟರ್ಸ್ ಎಲ್ಲ ತಗೊಂಬಂದಿದ್ದಾಳೆ.
ಒಂದು ಒಂದು ಗರ್ಲ್, ಎರಡು ಬಾಯ್.
ಒಂದು ಗರ್ಲ್ ಅಂತೆ, ಎರಡು ಬಾಯ್ ಅಂತೆ. ನಂದಿವತ್ತು ಇದು ಹಬ್ಬಕ್ಕೆ ಅಂತ ಆ್ಯಕ್ಚುಲಿ ಇದು ಹಬ್ಬದಲ್ಲ, ಲೈಕ್ ನಂದು ಅಣ್ಣ ಅಲ್ಲಿ ನೋಡು ನೀನು.
ಅಣ್ಣ
ನಂದು ಅಣ್ಣ ಅಂದರೆ ದೊಡ್ಡಮ್ಮನ ಮಗ ನನಗೆ ರಕ್ಷಾಬಂಧನಕ್ಕೆ ಗಿಫ್ಟ್ ಕೊಟ್ಟಿರೋ ಡ್ರೆಸ್ ಇದು. ಗೀತಾಂಜಲಿ ಸಿಲ್ಕ್ಸಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಅಂದರೆ ನನಗೆ ಅರ್ಜೆಂಟ್ ಅರ್ಜೆಂಟ್ ಆಯಿತು ಅಂತ ಹೇಳಿ ಅಲ್ಲಿ ಹೋಗಿ ಪರ್ಚೇಸ್ ಮಾಡಿದೆ. ಸೊ ಹೇಗಿದೆ ಅಂತ ಹೇಳಿ ಆಯಿತಾ. Thank you ಅಣ್ಣ. ಅಂತಂದರೆ ಈಗ ಈ dress almost two thousand forty rupees ಏನೋ ಇತ್ತು, ಡಿಸ್ಕೌಂಟ್ ಆಗಿ ತೌಸಂಡ್ ಫೋರ್ ಹಂಡ್ರೆಡ್. ತುಂಬಾ ಒಳ್ಳೆ ಡಿಸ್ಕೌಂಟ್ ನಡೀತಾ ಇತ್ತು ಮೊನ್ನೆ ಗೀತಾಂಜಲಿನಲ್ಲೂ. ನಾನು ವಿಡಿಯೋ ಮಾಡಬೇಕು ಅಂತ ಹೇಳಿ ಹೋದೆ, ಬಟ್ ನನಗೆ ವಿಡಿಯೋ ಮಾಡಬೇಕು ಅಂತ ಹೇಳಿ ಹೋದೆ, ಬಟ್ ನನಗಾಗಿಲ್ಲ, ತುಂಬ ಕಷ್ಟ ಆಯಿತು. ಅಲ್ಲಿ ಕ್ರೌಡು ಇತ್ತು, ಹಾಗೆ ನನಗೆ ಟೈಮು ಸಾಕಾಗಲಿಲ್ಲ, ಸಾರಿ. ಯಾರಿಗೆಲ್ಲ ಡ್ರೆಸ್ಸಸ್ ಬೇಕಲ್ವಾ, ಹೋಗಿ ಟ್ವೆಂಟಿ ಪರ್ಸೆಂಟ್ ಆಫ್ ನಡೀತಾ ಇದೆ ಅಲ್ಲಿ ಡ್ರೆಸ್ ಮೇಲೆ. ತುಂಬಾ ಚೆನ್ನಾಗಿದೆ ಆಯಿತಾ. ಏನಾದರೂ ಒಂದು ಕುತಂತ್ರದ ಕೆಲಸ ಮಾಡ್ತಾನೆ ಇರಬೇಕು, ಕೈ ಸುಮ್ಮನೆ ಕೂರೋದೇ ಇಲ್ಲ ಅವಳದು. ನಿಮ್ಮನೇಲೂ ಮಕ್ಕಳು ಇದೇ ಥರ ಮಾಡ್ತಾರಾ ಅಥವಾ ಗುಡ್ ಗರ್ಲ್ಸ್ ಆಗಿದ್ದಾರಾ ಅಂತ ಹೇಳಿ. ಗುಡ್ ಗರ್ಲ್ ಎಲ್ಲದರಲ್ಲೂ ಗುಡ್ ಗರ್ಲೇ, ಬಟ್ ಸ್ಟಿಲ್ ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಕಣ್ಣು ಕೈ ಕಾಲು ಯಾವುದು ಸುಮ್ಮನೆ ಕೂರಲ್ಲ ಅವಳದು, ಅಲ್ವಾ?
ಅಮ್ಮ ಆಯ್ತಾ ಮೋಜೆ ತಪ್ಪುತ್ತಾರೆ.
So happy Ganesh Chaturthi to all once again. Next ವರ್ಷ ಇನ್ನೂ ಚೆನ್ನಾಗಿ ಆಚರಿಸೋಣ ಆಯಿತಾ. ಇವ ಈ ವರ್ಷನೂ ತುಂಬ ಚೆನ್ನಾಗಾಗಿದೆ. ಸ್ಟಿಲ್ ಊಟ ಮಾಡಬೇಕು, ಊಟದ ವಿಡಿಯೋ ಹಾಕ್ತೀನಿ. ಹಾಗೆ ಯಾವುದೆಲ್ಲ ಐಟಮ್ಸ್ ಮಾಡಿದ್ದೀನಿ ಅದರದ್ದೆಲ್ಲದ್ರದ್ದು ವಿಡಿಯೋ ನಿಮಗೆ ಬರುತ್ತೆ.
ಅಮ್ಮ ಒಂಜಿ ವಿಷಯ ಪನ್.
ಹಾಂ ಹೇಳು,
ನಾನು ಮೂರು ಡಾಗ್ ತಕೊಂಡಿದ್ದೇನಲ್ಲ, ಅದರದ್ದು ಹೆಸರಂತ ಇಡಬೇಕಂತ ನೀವು ಕಾಮೆಂಟ್ ಮಾಡಿ. ಒಂದು ಗರ್ಲ್, ಎರಡು ಬಾಯ್, ಆಯಿತಾ? ನೇಮ್ ಮಾಡಿ.
ಗೊತ್ತಾಯ್ತಾ ಹೇಳಿದ್ದು ಏನು ಅಂತ? ಅವಳದು ಡಾಗಿಗೆ ನೇಮ್ ಸಜೆಸ್ಟ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದಾಳೆ. ಸೊ ಎರಡು ಬಾಯ್ ಇದೆ, ಒಂದು ಗರ್ಲ್ ಇದೆ. ಗೊತ್ತಿಲ್ಲ ಯಾಕೆ ಅಷ್ಟೊಂದು ಇಟ್ಕೊಂಡಿದ್ದಾಳೆ ಅಂತ ಹೇಳಿ. ಮೇ ಬಿ ನೆಕ್ಸ್ಟ್ ಫ್ಯೂಚರಲ್ಲಿ ನಮ್ಮ ಮನೆ ಇದು ಏನು ಹೇಳ್ತಾರೆ ಝೂ ಮಾಡ್ತಾಳ ಅಂತ ಗೊತ್ತಿಲ್ಲ. ಅವಳಿಗೆ ತುಂಬ ಇಷ್ಟ.
ಇಂಚ ಮನ್ಪುನ.
ಸೊ ನೋಡೋಣ, ನಿಮಗೆ ಏನಾದರೂ ಹೆಸರು ಗೊತ್ತಿದ್ರೆ ಸಜೆಸ್ಟ್ ಮಾಡಿ ಆಯಿತಾ. ಚಂದದ ಹೆಸರು ಮೂರು ಹೆಸರು ಸಜೆಸ್ಟ್ ಮಾಡಿ, ಒಂದು ಗರ್ಲ್ ಎರಡು ಬಾಯ್ ಅಂತ.
ಒನ್ ಗರ್ಲ್, ಬಾಯ್.
Okay, start again cooking. Sweet ಮಾಡ್ತಾ ಇದ್ದೀನಿ ಗಣಪತಿಗೆ. ಗೊತ್ತಿದೆಯಲ್ವಾ, ಡೊಳ್ಳು ಹೊಟ್ಟೆ ಗಣಪತಿಗೆ ತುಂಬ ತಿನ್ನಬೇಕು ಅಂತೆ. ಸೊ ಹಾಗೆ ನಮ್ಮ ಮನೆಯಲ್ಲಿ ಏನಿದೆ ಗಣಪತಿಗೆ ರವೆ ಲಾಡು ಹಾಗೆ ಕರ್ಜಿಕಾಯಿ ಮೋದಕ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಬಟ್ not sure ಆಯಿತಾ. ನೀವು ಸಣ್ಣದ್ರಲ್ಲಿ ಎಂತ ಕಲಿತೀರಲ್ವಾ, ಅದು ಮತ್ತೆ ನಿಮಗೆ ಫ್ಯೂಚರಲ್ಲಿ ಸೀದಾ ಬರ್ತಾ ಹೋಗ್ತದೆ ನಿಮ್ಮೊಟ್ಟಿಗೆ ಅಲ್ವಾ. ಸೊ ನಾನಿವಾಗ ಶುಗರ್ ಹಾಕ್ಕೊಂಡೆ, ಸ್ವಲ್ಪ ಲೈಟ್ ಸ್ವೀಟ್ ಮಾಡೋಣ ಅಂತ. ಯಾಕಂತಂದರೆ ಶುಗರ್ ಇದ್ರೂ ತಿನ್ಬೋದಲ್ವಾ ಎಲ್ರಿಗೂ.
ಆದಷ್ಟು ಡಯಾಬಿಟಿಸ್ ಪೇಷಂಟ್ಸ್ ಅವಾಯ್ಡ್ ಮಾಡಿ ಶುಗರ್, ಬಟ್ ಸ್ವಲ್ಪ ಲೈಟ್ ಸ್ವೀಟ್ ಮಾಡಿದರೆ ಎಲ್ಲರೂ ತಿಂತಾರಲ್ವಾ, ನಾವು ನಾವಷ್ಟೇ ತಿನ್ನೋದಲ್ಲ, ಡಯಾಬಿಟಿಸ್ ಇರುವವರು ಸ್ವಲ್ಪ ಅವರಿಗೂ ಆಸೆ ಇರುತ್ತಲ್ವ ಅಂತ. ಬಟ್ ಜಾಸ್ತಿ ಕೊಡಲ್ಲ. ಹೇಗಿದ್ದೀರಾ ಎಲ್ಲರೂ? ತುಂಬ ದಿನ ಆಯಿತು. ನಾನು ಹೇಳಿದ್ದೆ ಅಲ್ವಾ, ನಾನು ನೆಕ್ಸ್ಟ್ ಹಬ್ಬದ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳಿ. ಮಿಡ್ಲಲ್ಲಿ ವ್ಲಾಗ್ ಮಾಡಿದ್ದೀನಿ, ಶಾರ್ಟ್ಸ್ ಹಾಕಿದ್ದೀನಿ, ಅಲ್ಲಿ ಹೋಗಿ ಲೈಕ್ ಮಾಡಿ ಆಯಿತಾ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರಿಗೆ ನನ್ನ ವ್ಲಾಗನ್ನು ಶೇರ್ ಮಾಡಿ, ಸೊ that ನನ್ನ ಚಾನಲ್ ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ ಆಯಿತಾ. ಮತ್ತು ನಾವಿಲ್ಲಿ ಗಣಪತಿ ಇಡೋದಿಲ್ಲ, ಅಂದರೆ ಕಬ್ಬಿದು ಗಣಪತಿ ಇಡ್ತೀವಿ. ಕಬ್ಬು ಈಚೆ ಸೈಡ್ ಕರಾವಳಿ ಭಾಗದವರಿಗೆಲ್ಲ ಗೊತ್ತಿದೆ ಕಬ್ಬಿದು ಗಣಪತಿ ಹೇಗೆ ಇಡೋದು ಅಂತ ಹೇಳಿ. ಆ ಗಣಪತಿ ಇಡ್ತೀವಿ ನಾವು. ಬಟ್ ನನ್ನದು ಅಜ್ಜಿ ಮನೆಯಲ್ಲಿ, ಅಂದರೆ ಅಪ್ಪನದ್ದು ಅಮ್ಮನ ಮನೆ ಇದೆಯಲ್ವಾ, ಅಲ್ಲಿ ನಾವು ಗಣಪತಿ ಅಂದರೆ ಅಲ್ಲೂ ಕಬ್ಬಿದ್ದೇ ಇಡೋದು, ಬಟ್ ದೈವ ಇರುತ್ತಲ್ಲ ಆ ಮನೇಲಿ ಸ್ವಲ್ಪ ವಿಶೇಷ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಹೋಗಬೇಕು ನಾವು. ಇವಾಗ ಹಾಲು ನೋಡಿ ಹಾಕ್ಕೊಳ್ಳಿ, ಒಂದೇ ಸರ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ನೀರಾಗ್ತದೆ ಆಯಿತಾ. ನಾನು ಮೊನ್ನೆಯಿಂದ ಅಂದರೆ ಇದೆಲ್ಲ ಮಾಡೋವಾಗ ಡಿಟೇಲ್ ರೆಸಿಪಿ ಮಾಡಬೇಕು ಅಂತ ಎಣಿಸೋದು, ಎಣಿಸ್ತೇನೆ, ಡೈಲಿ ಎಣಿಸ್ತಾ ಇರ್ತೀನಿ, ಬಟ್ ಆಗೋದಿಲ್ಲ. ಯಾಕಂತಂದರೆ ಈ ಹಬ್ಬದ ಟೈಮಲ್ಲೆಲ್ಲ ಡಿಟೇಲ್ ರೆಸಿಪಿ ಮಾಡ್ಕೊಳ್ತಾ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಅಂದರೆ ನಿಮಗೆ ಗೊತ್ತಿದೆಯಲ್ಲ, ನನಗೆ ಮೆಡಿಕಲು ನೋಡಬೇಕು, ಈಚೆ ಸೈಡಿಂದ ಮನೆಯಲ್ಲಿ ಫೆಸ್ಟಿವಲ್ಸ್ ಇದ್ದರೆ ಅದು ನೋಡ್ಕೋಬೇಕು, ಎಲ್ಲನೂ ನೋಡ್ಕೊಳ್ಬೇಕಾಗ್ತದೆ. ಸೊ ಹಾಗಾಗಿ ಆಯಿತಾ, ನಾನು ನಿಮಗೆ ಇದನ್ನು ಒಂದ್ಸತಿ ಮಿಕ್ಸ್ ಮಾಡಿದ ಮೇಲೆ ಸಿಗ್ತೀನಿ, ಯಾವ ಥರ ಹದ ಬಂದಿದೆ ಅಂತ ನೋಡಿ. ಬೇಕಿದ್ರೆ ಈ ಥರ ಹದ ಬರ್ತದೆ ನೋಡಿ. ಈ ಥರ ಉಂಡೆ ಕಟ್ಕೊಳ್ತಾ ಹೋಗಿ ಆಯಿತಾ. ಪೂರ ಉಂಡೆ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಯಾಕಂತಂದರೆ ಇವತ್ತು ಸ್ವಲ್ಪ ಕಷ್ಟ, ಎಲ್ಲ ಕೆಲಸ ಆಗಬೇಕು, ಅಮ್ಮನಿಗೆ ಕಷ್ಟ ಆಗುತ್ತಲ್ಲ ಇಲ್ದಿದ್ರೆ ಒಬ್ಬರಿಗೆ. ಇವಾಗ ಹೆಸರು ಬೇಳೆ, ಸಾರಿ ಹೆಸರು ಕಾಳು ಬರುತ್ತಲ್ಲ, ಇಡೀ ಹೆಸರು, ಅದನ್ನು ಹುರಿದಾಯ್ತು. ಇವಾಗ ಕಡಲೆ ಹುರಿಲಿಕ್ಕಿದೆ. ನನ್ನ ತಂಗಿ ಕಾಲ್ ಮಾಡಿದಾಳೆ. ಅಲ್ಲಿದ್ರು ಹಬ್ಬ ಹರಿದಿನಗಳು ಬಂದಾಗ ಎಣಿಸ್ತದೆ, ಯಾಕಂತಂದರೆ ಎಲ್ಲರೂ ಒಟ್ಟಿಗೆ ಇದ್ರೆ ಅದೊಂದು ಖುಷಿ ಬೇರೆ. ಮೊನ್ನೆ ಬಂದಿದ್ದಾಳೆ ವರಮಹಾಲಕ್ಷ್ಮಿಗೆ, ಬಟ್ ಇವತ್ತು ಅವ್ರ ಮನೆಯಲ್ಲೂ ಇರುತ್ತಲ್ವ, ಹಾಗಾಗಿ ಬರಲಿಲ್ಲ. ಇವಾಗ ನಾನು ಕಡಲೆ ಹುರಿತಾ ಇದ್ದೀನಿ. ಇದಕ್ಕೆ ಕೆಂಪು ಕಡಲೆ ಹಾಕಬೇಕು, ಅದು ರುಚಿ ಜಾಸ್ತಿ. ಬಟ್ ಇದು ಅಮ್ಮ ಬಿಳಿ ಕಡಲೆ ಕೊಟ್ಟಿದ್ದಾರೆ, ಯಾಕಂತಂದ್ರೆ ಕೆಂಪು ಕಡಲೆ ಅವ್ರು ತರಲಿಲ್ಲ ಅಂತ, ಅದು ಅವ್ರಿಗೆ ನೆನಪು ಹೋಗಿತ್ತಂತೆ. ಸೊ ಹಾಗೆ ಈಗ ನೋಡುವ, ಅಡ್ಜಸ್ಟ್ ಮಾಡ್ಕೊಂಡು ಹೋಗುವ, ಟೇಸ್ಟ್ ಬರುತ್ತೆ. ಭಕ್ತಿಯಿಂದ ಮಾಡಿದರೆ ಎಲ್ಲನೂ ಕರೆಕ್ಟಾಗಿ ಆಗತ್ತೆ ಆಯಿತಾ.
ಹೆಸರು ಮತ್ತು ಕಡಲೆ ನಾನು ಆವಾಗಲೇ ಹುರ್ಕೊಂಡೆ ಅಲ್ವಾ, ಅದನ್ನು ಪುಡಿ ಮಾಡಿ ಮತ್ತೆ ಅದಕ್ಕೆ ನೆಲ ಕಡಲೆ ನಾನು ಹುರ್ಕೊಂಡು ಹಾಕೋತೀನಿ. ಎಲ್ರಿಗೂ ಗೊತ್ತಿರ್ಬೋದು ಇದು ರೆಸಿಪಿ, ಬೇಕು ಅಂತಂದರೆ ಹೇಳಿ. ಇದು ಒಳ್ಳೇದು, ತುಂಬಾ ತಂಪು ಇದು ಜೀವಕ್ಕೆ. ಬಟ್ ಸ್ವಲ್ಪ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗತ್ತೆ. ಮತ್ತು ಅದಕ್ಕೆ ಬೆಲ್ಲನ ನೀರು ಮಾಡಿಕೊಂಡು, ತುಂಬ ಪಾಕ ಬರಬೇಕಂತೇನಿಲ್ಲ, ಒಂದು ಒಂದೆಳೆ ಪಾಕ ಬಂದರೆ ಸಾಕು ಆಯಿತಾ. ಅದನ್ನು ಮಾಡ್ಕೊಂಡು ಹಾಕ್ಕೊಳ್ಳೋದು. ನನ್ನ ತಮ್ಮ ನೋಡಿ ಕಾಯಿ ಹೆರಿತಾ ಇದ್ದಾನೆ, ಖುಷಿ ನನಗೆ. ಯಾಕಂತಂದರೆ ನನಗೆ ಸ್ವಲ್ಪ ಹೆಲ್ಪ್ ಆಗೋದು ಕಿಚನಲ್ಲಿ ಅವನೇ ಜಾಸ್ತಿ. ಅಂದರೆ ಈಗ ಎಂತ ಹೇಳಿದ್ರು ಮಾಡ್ತಾನೆ, ಅದೊಂದು ಖುಷಿ. ಅವನು ನಾನು ಎಣಿಸ್ತಿದ್ದೆ ಅವನು ದೊಡ್ಡವನಾಗಬೇಕಾದ್ರೆ ಇವನು ಮಾಡ್ತಾನ ಇಲ್ವಾ ಮಾಡ್ತಾನ ಇಲ್ವಾ ಫ್ಯೂಚರಲ್ಲಿ ಅಂತ. ಬಿಸಿ ಇದೆ, ಬಿಸಿ ಇರುವಾಗಲೇ ಕಟ್ಟಬೇಕು ಇದನ್ನು, ಇಲ್ಲ ಅಂತಂದರೆ ಇದು ಅಂಟಷ್ಟು ಇದಾಗೋದಿಲ್ಲ, ಕುತ್ಕೊಳ್ಳೋದಿಲ್ಲ ಉಂಡೆಗೆ ಆಯ್ತಾ. ಮೆಲ್ಲ ಪೆರೆಲ್ಲ
ಅವು ಸೌಂಡ್ ಆಪುಂಡು.
ಬೇಕಂತ.
ವಾಯ್ನಸಿ.
ಮತ್ತೆ ಅಣ್ಣನೂ ಇಲ್ಲ ಈ ಸತಿ, ಯಾರು ನಂದು ದೊಡ್ಡಮ್ಮನ ಮಗ ಇದ್ದಾನಲ್ಲ, ನನ್ನ ಅಣ್ಣ ಯಾವತ್ತೂ ಸಿಗಲ್ಲ ನಮಗೆ ಚೌತಿಗೆ.
ಅವ್ನ ಬರ್ಡೇ ಇವತ್ತು.
ನನ್ನ ಅಣ್ಣನ ಬರ್ಡೇ ಎಲ್ಲರೂ ವಿಶ್ ಮಾಡಿ ಆಯಿತಾ ನನ್ನ ಅಣ್ಣನಿಗೆ. ನಿಮ್ಮದು ನಿಮಗೆ ವ್ಲಾಗ್ ಬರುವಾಗ ಒಂದು ಬರ್ಡೇ ಮುಗ್ದಿರ್ತದೆ, ಬಟ್ ಸ್ಟಿಲ್ ನೀವು ವಿಶ್ ಮಾಡಿ ನೋಡಿ. ಇದು ಹೆಸರು ಮತ್ತು ಕಡಲೆ ಅದರದ್ದು ಉಂಡೆ, ಇದು ಗಣಪತಿಗೆ ಇಷ್ಟ. ಪ್ರಸಾದ ಮಾಡಿ ಆಯಿತು ನಾನು. ಇದ್ರದ್ದೇ ಇದ್ರದ್ದೇ ಬೆಲ್ಲ ಮತ್ತು ಕಾಯಿ ಹಾಕಿ ಪ್ರಸಾದ ಮಾಡೋದು, ಪಂಚಕಜ್ಜಾಯ. ಮತ್ತು ಇನ್ನು ಅವಲಕ್ಕಿ ಸ್ವಲ್ಪ ಮಾಡಬೇಕು, ಅಲ್ಲಿಗೆ ಆಯಿತು. ಇನ್ನು ಬರೀ ನನಗೆ ಉಳಿದಿರೋದು ಕರ್ಜಿಕಾಯಿ ಮಾತ್ರ ಮಾಡೋದು. ಬನ್ನಿ ಅದನ್ನು ಮಾಡೋಣ. ಹಾಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಇದೆಲ್ಲ ಪ್ರೊಸೆಸ್ ಆಗ್ತಿರುವಾಗಲೇ ತರಕಾರಿ ಎಲ್ಲ ಹೆಚ್ಚಿಟ್ಟು ಬೇಯಿಸಿಟ್ಕೊಂಡಾಯಿತು. ನೋಡಿ, ಕರ್ಜಿಕಾಯಿ ಒಳಗಡೆ ಕೊಕೊನಟ್ ಹಾಕಬೇಕಾದ್ರೆ ನಾನು ಈ ಥರ ಸ್ವಲ್ಪ ಹುರ್ಕೋತೀನಿ. ಯಾಕಂತಂದರೆ ಸ್ವಲ್ಪ ದಿನ ಇಡಬಹುದು, ಆಗ ಹಾಳಾಗೋದಿಲ್ಲ. ಮತ್ತು ಕೊಕೊನಟ್ ಬೇಗ ಅಲ್ವಾ ಸ್ವಲ್ಪ ಸೀದ ಒಂಥರ ಹಾಳಾಗೋದು, ಸ್ಮೆಲ್ ಬರೋದು ಎಲ್ಲ. ಸೊ ಹೀಗೆ ನೋಡಿ, ಕೊಬ್ಬರಿನ ತುರ್ ಇದು ಪೌಡ್ರ್ ಮಾಡಿ ಇಟ್ಕೊಂಡೆ ಅಲ್ವಾ, ಅದಾದಮೇಲೆ ಹೀಗೆ ಹುರ್ಕೋತೀನಿ ನಾನು. ಇದರಿಂದ ಅದೊಂದು ಪ್ಲಸ್ ಪಾಯಿಂಟ್ ನನಗೆ. ಯಾಕಂತಂದರೆ ತುಂಬ ದಿನ ಇದು ಏನೂ ಆಗಲ್ಲ, ಹಾಳಾಗಲ್ಲ ಆಯಿತಾ. ಇದೇ ಥರ ನೀವು ಹುರ್ಕೊಂಡೇ ಮಾಡಿ. ಇದು ಹುರ್ಕೊಂಡ್ಮೇಲೆ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಿ. ತಣ್ಣಗಾದ ಮೇಲೆ ಇದನ್ನು ಹಾಕಿ ಆಯಿತಾ. ಸಕ್ಕರೆ ಮತ್ತು ಗಸಗಸೆ ಮತ್ತು ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸು ಹಾಕ್ಬೋದು, ಮತ್ತು ಏಲಕ್ಕಿ ಮತ್ತು ಬಿಳಿ ಎಳ್ಳು ಹಾಕಿ ಮಿಕ್ಸ್ ಮಾಡಿ. ಅದು ನಾನು ನಿಮಗೆ ಮತ್ತೆ ಮಿಕ್ಸ್ ಮಾಡೋ ತೋರಿಸ್ತೀನಿ ಆಯಿತಾ. ಇವಾಗ ಎಲ್ಲ ಪದಾರ್ಥ ಎಲ್ಲ ಮಾಡಿದೆ. ಅಮ್ಮನಿಗೆ ಕೈ ನೋವು ಸ್ಟಾರ್ಟ್ ಆಗಿದೆ, ಅದು ಉಗುರ್ಸುತ್ತು ಅಂತ ಹೇಳ್ತೇವಲ್ಲ ಬೆರಳದ್ದು ಸಂಧಿಯಲ್ಲಿ, ಅದು ಗೊತ್ತಿಲ್ಲ ಯಾಕೆ ಅಂತ. ನಿನ್ನೆ ನೈಟಿಂದ ಜೋರು ನೋವಾಗ್ತಾ ಉಂಟು ಅಂತ ಹೇಳ್ತಾ ಇದ್ದಾರೆ. ಅದು ಫಂಗಲ್ ಇನ್ಫೆಕ್ಷನ್ ಆ್ಯಕ್ಚುಲಿ, ಅದು ಕೆಲವು ಸತಿ ಕೆಮಿಕಲಿಂದನೂ ಬರ್ತದೆ. ಅದಕ್ಕೆ ಈಗ ನನಗೆ ಈಗ ಮೆಡಿಕಲಿಗೆ ಹೋಗ್ಲಿಕ್ಕೆ ಟೈಮ್ ಇಲ್ಲ, ಮೆಡಿಕಲಿಂದ ಮೆಡಿಸಿನ್ ತಗೊಂಡು ಬರ್ಬೋದು, ಬಟ್ ಈಗ ಆಗೋದಿಲ್ಲ. ಇವತ್ತೊಂದು ಚೂರು ಈವ್ನಿಂಗ್ ತನಕ ಕಷ್ಟ ಇದೆ, ಮತ್ತೆ ತರ್ತೀನಿ ನಾನು ಮೆಡಿಸಿನ್. ಎಲ್ಲ ಆಯಿತು, ಅನ್ನ ಸಾರು, ಒನ್ ಮ್ಯಾನ್ ಶೋ ಇವತ್ತು, ಸಾಕಾಯಿತು ಮಾತ್ರ. ದೇವ್ರಿಗೆ ಒಂದ್ಸತಿ ಭಕ್ಷ್ಯಕ್ಕೆ ಒಂದು ಐದು ಮಾಡಿ ಕೊಡ್ತೇನೆ ನಾನು ಅಮ್ಮನ ಹತ್ರ.
ಹಾಕ್ಬೋದು ಇವಾಗ. ದೇವರಿಗೆ ನೈವೇದ್ಯಕ್ಕೆ ಇಡ್ಲಿಕ್ಕೆ ಕರ್ಜಿಕಾಯಿ ಆಯಿತು, ಐದಿದೆ. ಇದನ್ನು ನೈವೇದ್ಯಕ್ಕೆ ಇಡ್ತೀವಿ. ಮತ್ತು ಇನ್ನು ಉಳಿದಿದ್ದನ್ನು ನಾವು ಊಟಕ್ಕೆ ಅಂತ ಹೇಳಿ ರೆಡಿ ಮಾಡ್ತೀನಿ, ಆಯಿತಾ? ಬನ್ನಿ ನೋಡಿ, ನಮ್ಮ ಗುಂಡಿ ಬಂದ್ಲು. ಬೇಗ ಇದು ಫ್ರೆಶ್ ಆಗು ಅಂತಂದರೆ ಇವತ್ತು ತುಂಬ ಲೇಟ್ ಎದ್ದಿದ್ದು, ಬಟ್ ಅವಳು ಎದ್ರೂ ತುಂಬ ಕಿರಿಕಿರಿ ಮಾಡ್ತಾಳೆ ಒಂದೊಂದು ಸತಿ, ಕೇಳೋದೇ ಇಲ್ಲ ಹೇಳಿದ್ದನ್ನು. ಏನಾದರೂ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ಲೇನೋ ಒಂದು ಪದರದ ಕೆಲಸ. ಅದಕ್ಕೆ ನಾನು ಏನು ಮಾಡ್ತೀನಿ ಗೊತ್ತಾ, ಹಬ್ಬ ಎಲ್ಲ ಇರುವಾಗ ಅವಳನ್ನು ಎಬ್ಸೋದು ತುಂಬ ಲೇಟೇ ಎಬ್ಸೋದು. ಯಾಕಂತಂದರೆ ಯಾಕಂತಂದರೆ ನನಗೆ ತುಂಬ ಇರಿಟೇಟ್ ಮಾಡ್ತಾ ಇರ್ತಾಳೆ ಅಡುಗೆ ಕೋಣೆಯಲ್ಲಿ ಬಂದು. ಅಂದರೆ ಮುಳ್ಸೌತೆ ಸಲಾಡ್ ಮಾಡ್ತೀವಿ ನಾವು, ಅಂದರೆ ಈ ಗಣೇಶ ಚತುರ್ಥಿಗೆ, ಹಾಗೆ ನಮ್ಮಲ್ಲಿ ಇಲ್ಲಿ ಹೊಸ ಅಕ್ಕಿ ಊಟ ಮಾಡ್ತೀವಲ್ವಾ, ಅದಕ್ಕೆಲ್ಲ ನಾವು ಮುಳ್ಳು ಸೌತೆ ಸಲಾಡ್ ಮಾಡ್ತೀವಿ. ಇವಾಗ ಅವಳು ಮಾಡ್ತಾಳಂತ ಅದನ್ನು ಮಾಡ್ತಾಳೆ ಅವಳು. ಬಾಬು ಪಂಚಿಪೂರೆ ಅಲ್ಪ ಪೊದ್ ಮಲ್ಪೆ ಅಲ್ಲಿ ಮಾಡಲಿ, ಯಾಕಂತಂದರೆ ಇಲ್ಲಿ ಕಷ್ಟ ಆಗತ್ತೆ ನನಗೆ. ಹಬ್ಬ ಎಲ್ಲ ಇರುವಾಗ ಆ್ಯಕ್ಚುಲಿ ಮಕ್ಕಳು ಬೇಕಂತಲೇ, ಇವಾಗ ಸಣ್ಣವರಲ್ವ ಇವರು, ಬೇಕಂತಲೇ ಹಠ ಮಾಡ್ತಾರೆ. ಅವಾಗ ಈ ಥರ ಎಲ್ಲ ಸಣ್ಣ ಸಣ್ಣ ಕೆಲಸ ಅವರಿಗಂದ್ರೆ ನೋಡಿ, ಇವಾಗ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಮತ್ತೆ ಇರುತ್ತೋ ಇಲ್ವೋ ಗೊತ್ತಿ. ಕುಕ್ಕಿಂಗಲ್ಲಿ ಇಂಟ್ರೆಸ್ಟಲ್ಲಿ ಇರ್ತಾರಲ್ವ ಅವರು, ಆ ಟೈಮಲ್ಲಿ ಅವರಿಗೆ ನಾವು ಈ ಥರ ಸಣ್ಣ ಸಣ್ಣ ಕೆಲಸನ ಕೊಡ್ತಾ ಹೋಗ್ಬೇಕು. ಇದೊಂದು ಸಣ್ಣ ಟಿಪ್. ಯಾಕಂತಂದರೆ ಬೇರೆ ಆ ಮೊಬೈಲ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಕಾಲ ವೇಸ್ಟ್ ಮಾಡೋದ್ರಕ್ಕಿಂತ ಸುಮ್ಮನೆ ಟೈಮ್ ವೇಸ್ಟ್, ಅದು ಏನಿಲ್ಲ, ಡೆವಲಪ್ಮೆಂಟ್ ಆಗುತ್ತೆ, ಬಟ್ ಸುಮ್ಮನೆ ಟೈಮ್ ವೇಸ್ಟ್. ಮಕ್ಕಳು ತೊಟ್ಟ ತುಂಬ ತುಂಬ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಮೊಬೈಲು ಟಿ ವಿ ಅಂತ ಹೇಳಿ. ಅದಕ್ಕೆ ಈ ಥರ ಸಣ್ಣ ಪುಟ್ಟ ಕೆಲಸ ಕೊಟ್ಟು ಬಿಟ್ಟರೆ ಅವ್ರಿಗೆ ಇಂಟ್ರೆಸ್ಟು ಇರುತ್ತೆ, ಓ ನಾನು ಮಾಡಿದ್ದೀನಿ ಅಂತ ಹೇಳಿ. ಮತ್ತು ಒಂದು ಇನ್ನೊಂದು ಹೇಳ್ತೀನಿ ನಾನು, ಅವ್ರೇನಾದರೂ ಸಣ್ಣ ತ ಪುಟ್ಟ ತಪ್ಪು ಮಾಡಿದ್ರು ಅಡುಗೆ ಮಾಡುವಾಗ ಅದನ್ನು ನೀವು ಪಾಯಿಂಟ್ ಔಟ್ ಮಾಡಬಾರ್ದು. ಜಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂದುಬಿಡಿ ನೋಡಿ, ಬೇಕಿದ್ರೆ ಅವ ಆಮೇಲಿಂದ ಅವರು ಯಾವ ಥರ ನಿಮ್ಮ ಜೊತೆ ಇನ್ವಾಲ್ವ್ ಆಗ್ತಾರೆ ಅಂತ ಹೇಳಿ ಗೊತ್ತಾಯ್ತಾ. ಇದು ಆ್ಯಕ್ಚುಲಿ ನನಗೆ ನಾನು ಅದೇ ಥರ ಮಾಡೋದು. ಏನು ಮಾಡಿದ್ರು ಅವಳು ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳ್ತೀನಿ. ಏ ಎಂಥದೇ ಮಾಡಿಕೊಡ್ತಾಳೆ, ಎಂಥ ಬೇಕಿದ್ರೂ ಮಾಡಿಕೊಡ್ತಾಳೆ ನಾನು ಹೇಳಿದರೆ ಅವಳಿಗೆ ಗೊತ್ತಿರೋದು, ಅವಳು ಮಾಡ್ತಾಳೆ. ಇವಾಗ ಅವಳು ಫೋರ್ತ್ ಸ್ಟ್ಯಾಂಡರ್ಡ್, ಅಡುಗೆ ಮಾಡ್ತಾಳೆ, ಮತ್ತು ಎಲ್ಲ ಕೆಲಸನೂ ಮಾಡ್ತಾಳೆ ಹೇಳಿದರೆ. ಬಟ್ ಅವು ಒಂದು ಸತಿ ಮಿನಿ ಆಗೋದಿಲ್ಲ ಅಂತಂದರೆ ಮತ್ತೆ ಮುಟ್ಟೋದೇ ಇಲ್ಲ, ಹತ್ರನೇ ಬರೋದಿಲ್ಲ ಅವಳು. ಬಟ್ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡ್ತಾಳೆ ನನ್ನ ಮಗಳು, ಜಾಣೆ ಅವಳು ತುಂಬ. ಹಠ ಮಾತ್ರ ತುಂಬ ಇದೆ, ಅದು ಹಠ ಹಠ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಮಾತ್ರ ಆಗೋದಿಲ್ಲ ನನಗೆ, ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲಾಂತಂದರೆ ತುಂಬ ಜಾಣೆ ಅವಳು, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ ನನ್ನ ಜೊತೆ, ಎಲ್ಲ ಕೆಲಸದಲ್ಲೂ ಬರ್ತಾಳೆ ಅವಳು, ಕೈ ಜೋಡಿಸ್ತಾಳೆ. ನೋಡಿ ನಮ್ಮನೆ ಗಣಪತಿ ಇದು. ಏನೆಲ್ಲ ನಾನು ಖಾದ್ಯ ಮಾಡಿದ್ದೀನಿ ಅಂದರೆ ಐದು ಬಗೆ ಮಾಡಿದ್ದೀನಿ, ಐದು ಬಗೆ ಎಲ್ಲನೂ ಬಡಿಸ್ಬೇಕು ಇದಕ್ಕೆ.
ಸೊ ಇದು ನಮ್ಮ ದುರ್ಗಮ್ಮ, ಲಕ್ಷ್ಮಿ, ಹಾಗೆ ಎಲ್ಲನೂ ಬಡಿಸೋದಿದೆ ಇದರಲ್ಲಿ. ಎಲ್ರಿಗೂ ಹ್ಯಾಪಿ ಗಣೇಶ ಚತುರ್ಥಿ ಅಂತ ಹೇಳಿ ಹೇಳ್ತಾ ಇವತ್ತಿನ ಈ ಚಂದದ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you all, love you all. ಹೀಗೆ Aryahi Family Nest ವ್ಲಾಗನ್ನು ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ ಅಂತ ಹೇಳ್ತಾ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡ್ತಾ ಇರಿ. ಆ, ಇನ್ನಷ್ಟು ಫೆಸ್ಟಿವಲ್ ವಿಡಿಯೋ ಹಾಗೆ ಇನೋವೇಟಿವ್ ವಿಡಿಯೋ ಜೊತೆ ನಿಮ್ಮ ಎದುರಿಗೆ ಬರ್ತಾ ಇದ್ದೀನಿ. Thank you all, love you all, bye.
Bye.